S news, ಇದು ನಿಮ್ಮ ಧ್ವನಿ.
ನಿಮ್ಮ ಮಕ್ಕಳ ಉತ್ತಮ ವಿದ್ಯಾಭ್ಯಾಸಕ್ಕಾಗಿ ಇಂದೇ ಭೇಟಿ ನೀಡಿ ಇಂದಿರಾ ಪ್ರಿಯದರ್ಶಿನಿ ಸೆಂಟ್ರಲ್ ಸ್ಕೂಲ್ ಇಂಗ್ಲಿಷ್ ಮಾಧ್ಯಮ ಶಾಲೆ, ಸತ್ಯ ಗಾರ್ಡನ್ ಹತ್ತಿರ, ಸಿಂಧನೂರು. ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ಪ್ರವೇಶಗಳು ಪ್ರಾರಂಭ. ನರ್ಸರಿಯಿಂದ ಹತ್ತನೇ ತರಗತಿಗಳಿಗೆ ಪ್ರವೇಶ ಬಯಸುವವರು ಇಂದೇ ಸಂಪರ್ಕಿಸಿ. ಸುಸಜ್ಜಿತ ಶಾಲಾ ಕೊಠಡಿಗಳನ್ನು ಹೊಂದಿರುವ ಸಿಬಿಎಸ್ಇ ಮಾನ್ಯತೆ ಪಡೆದ ಏಕೈಕ ಶಾಲೆಯಾಗಿದೆ. ವಿಶಾಲವಾದ ಕ್ರೀಡಾ ಮೈದಾನ, ಉತ್ತಮ ವಾತಾವರಣವುಳ್ಳ ನಗರಕ್ಕೆ ಹತ್ತಿರ ಇರುವ ಶಾಲೆಯಾಗಿದೆ. ನರ್ಸರಿಯಿಂದ ಹತ್ತನೇ ತರಗತಿಯ ಎಲ್ಲ ವಿದ್ಯಾರ್ಥಿಗಳಿಗೆ ಭದ್ರತೆಯಿಂದ ಕೂಡಿದ ವಿದ್ಯಾವಿಧಾನ ಒದಗಿಸುವುದು ನಮ್ಮ ಗುರಿ. ಮಾಂಟೆಸರಿ ವಿಧಾನ, ಅಬಕಾಸ್ ಇನ್ನಿತರ ಪಠ್ಯೇತರ ಚಟುವಟಿಕೆಗಳಿಂದ ನರ್ಸರಿಯಿಂದಲೇ ಮಕ್ಕಳ ಸರ್ವತೋಮುಖ ಬೆಳವಣಿಗೆ ನಮ್ಮ ಭರವಸೆ. ನವೀಕರಿಸಲಾದ science lab, maths lab, computer lab ಮತ್ತು ಲೈಬ್ರರಿ ಸೌಲಭ್ಯ ಹೊಂದಿದೆ. ಮಕ್ಕಳ ಬರವಣಿಗೆಗೆ ಲುಸಿಡಾ ಮತ್ತು ಕರ್ಸಿವ್ ಹ್ಯಾಂಡ್ರೈಟಿಂಗ್ಗೆ ಮೊದಲ ಆದ್ಯತೆ. ಮಕ್ಕಳ ದೈಹಿಕ ಹಾಗೂ ಮಾನಸಿಕ ದೃಢತೆಗಾಗಿ ಪಠ್ಯೇತರ ಚಟುವಟಿಕೆಗಳಾದ ಇಂಡೋರ್ ಮತ್ತು ಔಟ್ಡೋರ್ ಕ್ರೀಡೆಗಳು, ಯೋಗ, ಸಂಗೀತ, ಚಿತ್ರಲೇಖನ, ನೃತ್ಯ, ಕ್ವಿಜ್ ಕಾಂಪಿಟೇಷನ್ಗಳ ಕುರಿತು ವಿಶೇಷ ತರಬೇತಿ ನೀಡಲಾಗುತ್ತದೆ. ಉತ್ತಮ ತರಬೇತಿ ಪಡೆದ ಶಿಕ್ಷಕರಿಂದ ಥಿಯರಿ ಮತ್ತು ಪ್ರಾಕ್ಟಿಕಲ್ ವಿಷಯಗಳ ಬೋಧನೆಯಿಂದಾಗಿ ಸತತವಾಗಿ ಹದಿನೈದು ವರ್ಷಗಳಿಂದ ಹತ್ತನೇ ತರಗತಿಯಲ್ಲಿ ಜಿಲ್ಲೆ, ತಾಲೂಕು ಮಟ್ಟದಲ್ಲಿ ಅತ್ಯುತ್ತಮ ಫಲಿತಾಂಶ ನಮ್ಮದಾಗಿದೆ. ಶಾಲಾ ವಾಹನ ಸೌಲಭ್ಯ ಮತ್ತು ಉತ್ತಮ ಪೌಷ್ಟಿಕ ಆಹಾರದೊಂದಿಗೆ ಬಾಲಕ ಹಾಗೂ ಬಾಲಕಿಯರಿಗಾಗಿ ಪ್ರತ್ಯೇಕ ಹಾಸ್ಟೆಲ್ಗಳ ಸೌಲಭ್ಯವಿದೆ. ನಿಮ್ಮ ಮಕ್ಕಳ ಸುಂದರವಾದ ಭವಿಷ್ಯ ನಿಮ್ಮ ಕನಸಾದರೆ ಅದನ್ನು ನನಸಾಗಿಸುವುದು ನಮ್ಮ ಶಾಲೆಯ ಅಂತಿಮ ಗುರಿ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಇಂದಿರಾ ಪ್ರಿಯದರ್ಶಿನಿ ಸೆಂಟ್ರಲ್ ಸ್ಕೂಲ್ ಇಂಗ್ಲಿಷ್ ಮಾಧ್ಯಮ ಶಾಲೆ, ಸತ್ಯ ಗಾರ್ಡನ್ ಹತ್ತಿರ, Sindhanur. Mobile number nine eight four five three five seven zero one nine, nine nine zero zero eight four six seven five five, nine six one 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 nine eight six five nine, nine three five three six six four zero seven zero.
ನಮಸ್ಕಾರ, ಎಸ್ ನ್ಯೂಸ್ಗೆ ಸ್ವಾಗತ. ನಾನು ಎಸ್ ದೇವೇಂದ್ರಗೌಡ. ಇಂದಿನ ಮುಖ್ಯಾಂಶಗಳು.
ಕಾಂಗ್ರೆಸ್ ಪ್ರಕಟಿಸಿದ ವಿಧಾನ ಪರಿಷತ್ ಚುನಾವಣೆಗೆ ಪಟ್ಟಿಯಲ್ಲಿ ಮೂವರು ರಾಯಚೂರು ಜಿಲ್ಲೆಯವರು. ನೀರಿನ ಸಂಕಷ್ಟಕ್ಕೆ ಚುನಾಯಿತ ಪ್ರತಿನಿಧಿಗಳೇ ಕಾರಣ, ವೆಂಕಟರಾವ್ ನಾಡಗೌಡ ಆರೋಪ. ತ್ರೀ ಸೆವೆಂಟಿ ಒನ್ ಜೆ ಸಮಗ್ರ ಅನುಷ್ಠಾನ ಮತ್ತು ಸಿಂಧನೂರು ಜಿಲ್ಲಾ ಕೇಂದ್ರವಾಗಿಸಲು ಪಕ್ಷಾತೀತವಾಗಿ ಸಭೆ. ಒಂದೇ ದಿನ ವಿರುಪಾಪುರ ಗ್ರಾಮದಲ್ಲಿ ಐದು ಸರಣಿ ಕಳ್ಳತನ, ಬೆಚ್ಚಿ ಬಿದ್ದ ಗ್ರಾಮಸ್ಥರು. ತಾಲೂಕಿನಲ್ಲಿ ಶಾಂತಿಯುತವಾಗಿ ಮುಗಿದ ಈಶಾನ್ಯ ಪದವೀಧರ ಮತದಾನ, ಶೇಕಡ ಅರವತ್ತಾರು ಪಾಯಿಂಟ್ ಅರವತ್ತ ನಾಲ್ಕರಷ್ಟು ಮತದಾನ.
ವಾರ್ತೆಗಳ ವಿವರ. ಈ ಬಾರಿ ಜಿಲ್ಲೆಗೆ ಕಾಂಗ್ರೆಸ್ ಭರ್ಜರಿ ಅವಕಾಶ ನೀಡಿದೆ. ಹನ್ನೊಂದು ವಿಧಾನ ಪರಿಷತ್ ಸ್ಥಾನಗಳಿಗೆ ನಡೆಯುವ ಚುನಾವಣೆಯಲ್ಲಿ ಶಾಸಕರ ಸಂಖ್ಯಾಬಲದ ಆಧಾರದ ಮೇಲೆ ಏಳು ಸ್ಥಾನ ಕಾಂಗ್ರೆಸ್ಗೆ, ಮೂರು ಸ್ಥಾನ ಬಿ ಜೆ ಪಿ ಹಾಗೂ ಒಂದು ಸ್ಥಾನ ಜೆ ಡಿ ಎಸ್ಗೆ ಲಭಿಸಲಿದೆ. ಕಾಂಗ್ರೆಸ್ ಪ್ರಕಟಿಸಿದ ಏಳು ಸ್ಥಾನಗಳಲ್ಲಿ ಜಿಲ್ಲೆಯಿಂದ ಇಬ್ಬರಿಗೆ ಎನ್ ಎಸ್ ಬೋಸರಾಜ್ ಹಾಗೂ ವಸಂತ್ ಕುಮಾರ್ ಅವರಿಗೆ ಅವಕಾಶ ಹಾಗೂ ಜಗದೀಶ್ ಶೆಟ್ಟರ್ ಅವರ ರಾಜೀನಾಮೆಯಿಂದ ತೆರವಾದ ಸ್ಥಾನಕ್ಕೆ ಸಿಂಧನೂರಿನ ಬಸನಗೌಡ ಬಾದರ್ಲಿ ಅವರಿಗೆ ಅವಕಾಶ ನೀಡಿದೆ.
ಈಗಾಗಲೇ ಎಲ್ಲ ಪಕ್ಷಗಳು ತಮ್ಮ ತಮ್ಮ ಅಭ್ಯರ್ಥಿಗಳ ಹೆಸರು ಪ್ರಕಟಿಸಿದ್ದು, ಇಂದು ನಾಮಪತ್ರ ಸಲ್ಲಿಸಲು ಕೊನೆಯ ದಿನವಾಗಿದ್ದು, ಕಾಂಗ್ರೆಸ್ನಿಂದ doctor Yathindra Siddaramaiah, N S Bosaraj, Vasanth Kumar, K Govindaraj, Ivan D'Souza, Bilkis Bano, Jagadev Guttedar, ಬಿಜೆಪಿಯಿಂದ ಸಿ ಟಿ ರವಿ, ಎನ್ ರವಿಕುಮಾರ್ ಹಾಗೂ ಎಂ ಜಿ ಮುಳೆ, ಜೆಡಿಎಸ್ನಿಂದ ಜಯರಾಯಗೌಡ ಅವರಿಗೆ ಟಿಕೆಟ್ ಘೋಷಣೆ ಮಾಡಿದ್ದು, ಇಂದು ಎಲ್ಲರೂ ನಾಮಪತ್ರ ಸಲ್ಲಿಸಿದ್ದು, ಎಲ್ಲರೂ ಅವಿರೋಧವಾಗಿ ಆಯ್ಕೆಯಾಗಲಿದ್ದಾರೆ. ಮಾಜಿ ಸಿಎಂ ಜಗದೀಶ್ ಶೆಟ್ಟರ್ ರಾಜೀನಾಮೆಯಿಂದ ತೆರವಾದ ಒಂದು ಸ್ಥಾನಕ್ಕೆ ಶೀಘ್ರದಲ್ಲಿಯೇ ಅಧಿಸೂಚನೆ ಪ್ರಕಟವಾಗಲಿದ್ದು, ಆ ಸ್ಥಾನಕ್ಕೆ ಸಿಂಧನೂರಿನ ಕಾಂಗ್ರೆಸ್ನ ಯುವ ಮುಖಂಡ ಕೆಪಿಸಿಸಿ ಪ್ರಧಾನ ಕಾರ್ಯದರ್ಶಿ ಬಸನಗೌಡ ಬಾದರ್ಲಿಯವರಿಗೆ ಕಾಂಗ್ರೆಸ್ ಪಕ್ಷ ಟಿಕೆಟ್ ಘೋಷಣೆ ಮಾಡಿದ್ದು, ಈ ಬಾರಿ ರಾಯಚೂರು ಜಿಲ್ಲೆಗೆ ಮೂರು ಜನ ನಾಯಕರಿಗೆ ಕಾಂಗ್ರೆಸ್ ಪಕ್ಷ ಟಿಕೆಟ್ ನೀಡುವ ಮೂಲಕ ಭರ್ಜರಿ ಅವಕಾಶ ನೀಡಿದೆ.
ಗಡ್ಡಕ್ಕೆ ಬೆಂಕಿ ಹತ್ತಿದಾಗ ಬಾವಿ ತೋಡಿದರು ಅಂದ ಹಾಗಾಗಿದೆ ಇವತ್ತಿನ ನಗರಸಭೆ ಪರಿಸ್ಥಿತಿ. ಅಧ್ಯಕ್ಷ ಉಪಾಧ್ಯಕ್ಷರೆಲ್ಲ ಇಷ್ಟಕ್ಕೆಲ್ಲ ಶಾಸಕರೇ ಕಾರಣ. ಒಂದು ವೇಳೆ ನಗರಸಭೆ ಅಧ್ಯಕ್ಷರಿದ್ದರೆ ಕೆರೆ ತುಂಬಿಸಿಕೊಳ್ಳಲು ಎಲ್ಲ ರೀತಿ ಪ್ರಯತ್ನ ಮಾಡುತ್ತಿದ್ದರು, ಅದೂ ಆಗಿಲ್ಲ. ಮತ್ತು ಶಾಸಕರ ನಿರ್ಲಕ್ಷ್ಯ ಇವತ್ತಿನ ನೀರಿನ ಸಂಕಷ್ಟಕ್ಕೆ ಕಾರಣ ಎಂದು ಮಾಜಿ ಸಚಿವರಾದ ವೆಂಕಟರಾವ್ ನಾಡಗೌಡವರು ಹೇಳಿದರು.
ಇಂದು ಕೆರೆ ವೀಕ್ಷಣೆ ಮಾಡಿ ಪತ್ರಕರ್ತರೊಂದಿಗೆ ಮಾತನಾಡಿದ ಅವರು, ಇವತ್ತಿನ ನೀರಿನ ಸಂಕಷ್ಟಕ್ಕೆ ಸರ್ಕಾರದ ನಿರ್ಲಕ್ಷ್ಯದ ಧೋರಣೆಯಿಂದ ನಗರಸಭೆಗೆ ಅಧ್ಯಕ್ಷರ ಆಯ್ಕೆಯಾಗಿಲ್ಲ. ಕೆರೆ ಇದ್ದರೂ ತುಂಬಿಸಿಕೊಳ್ಳಲಿಲ್ಲ. ಇದರ ನೇರ ಹೊಣೆ ಅಧಿಕಾರಿಗಳು ಮತ್ತು ಶಾಸಕರು. ಇನ್ನು ಚುನಾಯಿತ ನಗರಸಭೆ ಸದಸ್ಯರು ಅಧ್ಯಕ್ಷರಿಲ್ಲದೆ ಸಭೆಗಳು ನಡೆಯದೆ ಅವರು ಯಾರನ್ನ ಕೇಳಬೇಕು? ಹದಿನೈದರಿಂದ ಇಪ್ಪತ್ತು ದಿನಕ್ಕೊಮ್ಮೆ ನೀರು ಬಂದರೆ ಬದುಕೋದು ಹೇಗೆ? ಹದಿನೈದು ನೂರು ಎರಡು ಸಾವಿರ ರೂಪಾಯಿ ಕೊಟ್ಟು ಖಾಸಗಿ ಟ್ಯಾಂಕರ್ ಮೂಲಕ ನೀರು ಹಾಕಿಸಿಕೊಳ್ಳುತ್ತಿದ್ದಾರೆ. ಇದಕ್ಕೆ ಯಾರು ಜವಾಬ್ದಾರರು ಎಂದು ಪ್ರಶ್ನೆ ಮಾಡಿದರು. ಈ ಸಂದರ್ಭದಲ್ಲಿ ಮುಖಂಡರಾದ ಜಿಲಾನಿ ಪಾಷಾ, ಚಂದ್ರು ಮೈಲಾರ್, ಎಸ್ ಪಿ ಟೇಲರ್, ಧರ್ಮಗೌಡ ಸೇರಿದಂತೆ ಅನೇಕರಿದ್ದರು.
ನೂರ ಐವತ್ತು ಎಕರೆ, ಇನ್ನೂರ ಐವತ್ತು ಎಕರೆಯಲ್ಲಿ ನೂರ ಐವತ್ತು ಎಕರೆ ಕೆರೆ ತುಂಬಿಸಿದ್ರೆ ಎಂದೂ ಸಿನ್ನೂರಿಗೆ ನೀರಿನ ತೊಂದರೆ ಆಗುತ್ತೆ. ನೀವು ರೆಗ್ಯುಲರ್ ಆಗಿ ಏನು ಮೂರು ದಿನಕ್ಕೆ ನಾಲ್ಕು ದಿನಕ್ಕೆ ಕೊಡ್ತಿದ್ರಿ, ಕೊಡ್ಬೋದಾಗಿತ್ತು. ಕೆರೆ ತುಂಬಿಸಿಕೊಳ್ಳಲು ಕೂಡ ಅಧಿಕಾರಿಗಳು ಮತ್ತು ಶಾಸಕರು ನಿರ್ಲಕ್ಷ್ಯವನ್ನು ವಹಿಸಿರೋದ್ರಿಂದ ಇವತ್ತು ಈ ನೀರಿನ ತೊಂದರೆಯನ್ನು ಜನ ಅನುಭವಿಸಬೇಕಾಗಿದೆ.
ಗಡ್ಡಕ್ಕೆ ಬೆಂಕಿ ಹತ್ತಿದಾಗ ಬಾಯಿ ತೋಡೋಕೆ ಈಗ ಹೋಗಿ ಕೆರೆಗಳನ್ನು ನೋಡ್ತಾರೆ. ಅವುಗಳಿಂದ ನೀರು ಕೊಟ್ಟು ಯಾವಾಗ ಮುಟ್ಟಿಸ್ತೀರಿ, ಯಾವಾಗ ಕೊಡ್ತೀರಿ? ಎಲ್ಲ ವಾರ್ಡ್ಗಳಲ್ಲಿ ಹದಿನೈದು ದಿನಕ್ಕೊಂದು ದಿನ, ಇಪ್ಪತ್ತು ದಿನದವರೆಗೆ ನೀರಿಲ್ಲ ಅಂದರೆ ಹೇಗೆ ಜನ ಇರಬೇಕು? ಟ್ಯಾಂಕರ್ಗಳನ್ನು ನೋಡಿದರೆ ಪ್ರೈವೇಟ್ನವರು ಇವತ್ತು ಹದಿನೈದು ನೂರು ರೂಪಾಯಿಗೆ ಒಂದು ಟ್ಯಾಂಕ್ ಹಾಕ್ತಾರೆ. ಇದಕ್ಕೆ ಯಾರು ಜವಾಬ್ದಾರರು? ನಗರಸಭೆ ಅಧಿಕಾರಿಗಳಿಗೂ ಜವಾಬ್ದಾರಿ ಇಲ್ಲ, ಶಾಸಕರಿಗೂ ಜವಾಬ್ದಾರಿ ಇಲ್ಲ. ಪಾಪ ಇನ್ನು ಚುನಾಯಿತ ಪ್ರತಿನಿಧಿಗಳು ಅವರು ಅಧ್ಯಕ್ಷರೇ ಇಲ್ಲ, ಮೀಟಿಂಗೇ ಇಲ್ಲ, ಅವ್ರು ಹೋಗೋದೇ ಇಲ್ಲ.
ಮುನ್ನೂರ ಎಪ್ಪತ್ತೊಂದು ಜೆ ಕಲಂ ಜಾರಿಯಿಂದ ಯಾವುದೇ ಸರ್ಕಾರಿ ಹುದ್ದೆಗಳನ್ನು ಕರೆಯುವಾಗ ಮೆರಿಟ್ ಆಧಾರದ ಮೇಲೆ ನೇಮಕ ಮಾಡಿಕೊಳ್ಳಲಾಗುವುದು. ಇದು ರಾಜ್ಯಾದ್ಯಂತ ಸೀಮಿತ ಕಲ್ಯಾಣ ಕರ್ನಾಟಕ ಬಿಟ್ಟು ನೇಮಕಾತಿ ಮಾಡುವಂತೆ ಕೆಲವು ಜಿಲ್ಲೆಗಳಲ್ಲಿ ಮತ್ತು ಇನ್ನಿತರ ಕೆಲವು ಕಡೆಗಳಲ್ಲಿ ಪ್ರತಿಭಟನೆ ನಡೆಸಿ ಸರ್ಕಾರಕ್ಕೆ ಒತ್ತಾಯ ಮಾಡಲಾಗುತ್ತದೆ ಎಂದು ಮಾಜಿ ಸಂಸದ ಕೆ ವಿರೂಪಾಕ್ಷಪ್ಪ ಹೇಳಿದರು.
ನಗರದ ಸತ್ಯ ಗಾರ್ಡನ್ನಲ್ಲಿ ಭಾನುವಾರದಂದು ಪಕ್ಷಾತೀತವಾಗಿ ಕರೆದ ಸಭೆಯಲ್ಲಿ ಸಿಂಧನೂರನ್ನು ಜಿಲ್ಲಾ ಕೇಂದ್ರವಾಗಿಸಲು, ಕಲ್ಯಾಣ ಕರ್ನಾಟಕ ಭಾಗದ ತ್ರೀ ಸೆವೆಂಟಿ ಒನ್ ಜೆ ಅನುಷ್ಠಾನದಲ್ಲಿ ಅನ್ಯಾಯ ಹಾಗೂ ಎಆರ್ಟಿಒ ಕಚೇರಿ ಸೇರಿದಂತೆ ಅನೇಕ ವಿಷಯಗಳ ಕುರಿತು ಚರ್ಚೆ ಮಾಡುವುದಕ್ಕೆ ಕರೆದ ಸಭೆಯ ನೇತೃತ್ವವನ್ನು ವಹಿಸಿಕೊಂಡು ಪ್ರಾಸ್ತಾವಿಕವಾಗಿ ಮಾತನಾಡಿದ ಅವರು, ಕಲ್ಯಾಣ ಕರ್ನಾಟಕ ಭಾಗದ ಅಭ್ಯರ್ಥಿಗಳಿಗೆ ಆಗುವ ಅನ್ಯಾಯ, ತ್ರೀ ಸೆವೆಂಟಿ ಒನ್ ಜೆ ಅನುಷ್ಠಾನದಲ್ಲಿ ಅನ್ಯಾಯ, ಸಿಂಧನೂರಿಗೆ ಆರ್ ಟಿ ಒ ಕಚೇರಿ, ಸಿಂಧನೂರು ಜಿಲ್ಲಾ ಕೇಂದ್ರ ಮಾಡಬೇಕು, ನವಲಿ ಜಲಾಶಯದ ಕುರಿತು ಸಿಂಧನೂರು ಮಸ್ಕಿ ಶಾಸಕರು ಮನಸ್ಸು ಮಾಡಿ ನಮ್ಮ ವಿದ್ಯಾರ್ಥಿಗಳಿಗೆ ಶೈಕ್ಷಣಿಕವಾಗಿ ಸಹಾಯವಾಗುವಂತೆ ಸರ್ಕಾರದ ಮೇಲೆ ಒತ್ತಡ ಹಾಕಿ ಒಂದು ನಿಯೋಗ ತೆಗೆದುಕೊಂಡು ಹೋಗಿ ಸರ್ಕಾರಕ್ಕೆ ಮನವಿ ಸಲ್ಲಿಸಲು ಮನಸ್ಸು ಮಾಡಿದರೆ ನಾವೆಲ್ಲ ಬರಲು ಸಿದ್ಧರಿದ್ದೇವೆ. ಕಾನೂನುಗಳು ಜಾರಿಯಾಗಲು ಶಾಸಕರ ಒತ್ತಡದ ಜೊತೆಗೆ ವಿವಿಧ ಸಂಘ ಸಂಸ್ಥೆಗಳು ಹೋರಾಟ ಮಾಡಿದಾಗ ಅದಕ್ಕೆ ಬಲ ಬರುತ್ತದೆಂದರು. ನಂತರ ಶಾಸಕ ಹಂಪನಗೌಡ ಬಾದರ್ಲಿಯವರು ಮಾತನಾಡಿ, ನಮ್ಮ ಕಲ್ಯಾಣ ಕರ್ನಾಟಕ ಭಾಗದ ಬಗ್ಗೆ ಅಸಮಾಧಾನ ಇದೆ. ನಮ್ಮ ಭಾಗದ ವಿದ್ಯಾರ್ಥಿಗಳು ಉತ್ತಮ ದರ್ಜೆಯ ಮಟ್ಟದಲ್ಲಿ ಪಾಸಾದರೂ ಕೂಡ ಎಲ್ಲ ಸೀಟುಗಳು ಈ ಕಡೆ ಹೋಗುತ್ತವೆ ಎಂಬ ಮೀನಾಮೇಷ ಎಣಿಸುವ ವಿಚಾರ ಅವರಲ್ಲಿದೆ. ಅದು ಕೂಡ ಕ್ಯಾಬಿನೆಟ್ನಲ್ಲಿ ಅಂತಿಮ ಮಾಡಲು ಉನ್ನತ ಮಟ್ಟದ ಅಧಿಕಾರಿಗಳು ಬರುವುದೇ ಇಲ್ಲ. ತ್ರೀ ಸೆವೆಂಟಿ ಒನ್ ಜೆ ನೇಮಕಾತಿ ವಿಚಾರದಲ್ಲಿ ದಕ್ಷಿಣ ಕರ್ನಾಟಕ ಭಾಗದ ರಾಜಕೀಯ ಮುಖಂಡರಲ್ಲಿ ಹಾಗೂ ಸರ್ಕಾರದ ಪ್ರಧಾನ ಕಾರ್ಯದರ್ಶಿಗಳಲ್ಲಿ ಜನಸಂಖ್ಯೆ, ಭೂ ವಿಸ್ತೀರ್ಣ, ಕೃಷಿ, ಶಿಕ್ಷಣ, ತಲಾ ಆದಾಯ ಹಾಗೂ ಅಂಕಿ ಸಂಖ್ಯೆಗಳ ದಾಖಲೆಗಳನ್ನು ಇಟ್ಟುಕೊಂಡು ಸರ್ಕಾರಕ್ಕೆ ಮನವಿ ಸಲ್ಲಿಸಿದರೆ ಒಳ್ಳೆಯದು. ಆಗ ನಾವು ಜಿಲ್ಲಾ ಕೇಂದ್ರ ಮಾಡುವಲ್ಲಿ ಯಶಸ್ವಿಯಾಗುತ್ತೇವೆ. ಇಲ್ಲಿವರೆಗೂ ನಾವು ಸರ್ಕಾರದ ಮೇಲೆ ಯಾವುದೇ ಒತ್ತಡ ಹಾಕಿಲ್ಲ. ನಾವು ಸಿಂಧನೂರನ್ನು ಜಿಲ್ಲಾ ಮಾಡಲು ಮುಂದಾದರೆ ಅದನ್ನು ತಡೆಯಲು ಕೆಲವರು ಪ್ರಯತ್ನ ಮಾಡುತ್ತಿರ್ತಾರೆ. ಶಿಕ್ಷಣ ಇಲಾಖೆಯ ಡಿಡಿಪಿಐ, ಡಿಡಿಪಿಯು, ಕೃಷಿ ಇಲಾಖೆಯ ಡಿಡಿ ಕಚೇರಿ, ಎಡಿ, ಎಸ್ಪಿ ಕಚೇರಿಗಳನ್ನು ಸಿಂಧನೂರಿಗೆ ಕೊಡುವಂತೆ ಈಗಾಗಲೇ ಒತ್ತಡ ಹಾಕಲಾಗಿದೆ ಎಂದರು.
ಹನುಮನಗೌಡ ಬೆಳಗುರ್ಕಿಯವರು ಮಾತನಾಡಿ, ಶೈಕ್ಷಣಿಕ ಮೀಸಲಾತಿ, ಉದ್ಯೋಗ ಮೀಸಲಾತಿ ಬೇರೆ ಬೇರೆಯಾಗಿದೆ. ಎಲ್ಲ ವಿಷಯಗಳಲ್ಲಿ ಸಮಾನಾಂತರ ಜಾರಿಯಾಗಬೇಕು, ಲಂಬಾಂತರ ಮೀಸಲಾತಿ ಜಾರಿಯಾಗಬಾರದು. ಶೈಕ್ಷಣಿಕ ಸಾಫ್ಟ್ವೇರ್ನಲ್ಲಿ ಕೆಲವೊಂದು ಲೋಪದೋಷಗಳಿವೆ, ಅವೆಲ್ಲ ತಿದ್ದುಪಡಿಯಾಗಬೇಕು. ಆಗ ನಮ್ಮ ಭಾಗದವರಿಗೆ ಸರ್ಕಾರಿ ಉದ್ಯೋಗ ಪಡೆಯುವಲ್ಲಿ ಆಗುವ ಅನ್ಯಾಯ ಸರಿಪಡಿಸಿದಂತಾಗುತ್ತದೆ ಎಂದರು. ಈ ಸಭೆಗೆ ಕರಿಬಸವ ನಗರದ ಸೋಮನಾಥ ಶಿವಾಚಾರ್ಯ ಸ್ವಾಮಿಗಳು, ಎದ್ದಲದೊಡ್ಡಿ ಮಹಾಲಿಂಗ ಸ್ವಾಮಿಗಳು ಭಾಗವಹಿಸಿ ಬೆಂಬಲ ನೀಡಿದರು. ನಂತರ ಉಪನ್ಯಾಸಕ ಹುದ್ದೆಯಿಂದ ಅನ್ಯಾಯಕ್ಕೊಳಗಾದ ಅಭ್ಯರ್ಥಿಗಳು ತಮ್ಮ ಅನುಭವಗಳನ್ನು ಪಕ್ಷಾತೀತವಾಗಿ ನಡೆದ ಸಭೆಯಲ್ಲಿ ಹಂಚಿಕೊಂಡರು. ಈ ವೇಳೆ ಮಸ್ಕಿ ಶಾಸಕ ಬಸನಗೌಡ ತುರ್ವಿಹಾಳ್, ಜೆಡಿಎಸ್ ತಾಲೂಕು ಅಧ್ಯಕ್ಷ ಬಸವರಾಜ ನಾಡಗೌಡ ವೇದಿಕೆ ಮೇಲಿದ್ದರು. ಈ ಸಂದರ್ಭದಲ್ಲಿ ಈರೇಶ್ ಇಲ್ಲೂರ್, ವೆಂಕಣ್ಣ ಜೋಶಿ, ಅಶೋಕ್ ಗೌಡ ಗದ್ರಟಗಿ, ದೊಡ್ಡ Basavaraj, S P Tailor, Basavaraj Hiregoudar, Jilani Pasha, Vasu, Satyanarayan, Nirupadi Joladarashi, Venkoba Nayak, H N Badiger, K Mariyappa, G Satyanarayan, Mallikarjun Jinur, Bhimanagouda ಸೇರಿದಂತೆ ಹಲವಾರು ಮುಖಂಡರು ಸಭೆಯಲ್ಲಿ ಭಾಗವಹಿಸಿ ಸಲಹೆ ಸೂಚನೆಗಳನ್ನು ನೀಡಿದರು.
ಈ seven three seventy one J N committee ವರದಿ ಏನಿದೆ, ಆ ವರದಿಯಲ್ಲಿ ಕೂಡ ಅದೇ ಪ್ರಕಾರ ಇರ್ತಕ್ಕಂಥದ್ದು, ಆ ಅಧಿನಿಯಮದ ಅಡಿಯಲ್ಲಿ ಇರ್ತಕ್ಕಂಥದ್ದು. ಇದರಲ್ಲಿ ಉಳಿದ ಇಪ್ಪತ್ನಾಲ್ಕು ಜಿಲ್ಲೆಯವರು ಈ ಮೀಸಲಾತಿ ಅಲ್ಲ, ಈ ಮೆರಿಟ್ ಲಿಸ್ಟ್ ಮಾಡುವಂಥ ಸಂದರ್ಭದಲ್ಲಿ ಕಲ್ಯಾಣ ಕರ್ನಾಟಕದವ್ರನ್ನ ಬಿಟ್ಟು ನೀವು ಮೆರಿಟ್ ಲಿಸ್ಟ್ ಮಾಡ್ರಿ, ಕಲ್ಯಾಣ ಕರ್ನಾಟಕದವ್ರನ್ನ ಇದರಲ್ಲಿ ಸೇರಿಸ್ಬೇಡ್ರಿ ಅನ್ನುವಂಥ ಒತ್ತಾಯದ ಮೇರೆಗೆ ಬಿ ಜೆ ಪಿ ಸರ್ಕಾರದ ಸಂದರ್ಭದಲ್ಲಿ ಕಾರಜೋಳ ಅವರು ಸಮಾಜ ಕಲ್ಯಾಣ ಸಚಿವರಿದ್ದಂಥ ಸಂದರ್ಭದಲ್ಲಿ ಅದನ್ನು ತಿದ್ದುಪಡಿ ಮಾಡಿ ಒಂದು ಸರ್ಕಾರದಿಂದ ಆದೇಶ ಆಯಿತು.
ಆ ಆರು ಜಿಲ್ಲೆಗಳ ಸಂಬಂಧಪಟ್ಟಿರ್ತಕ್ಕಂಥ ಸಚಿವರು ಅದಕ್ಕೆ ಸದಸ್ಯರಾಗಿರ್ತಾರೆ. ಅದ್ರಾಗ ಒಬ್ಬರು ಚೇರ್ಮನ್ರಾಗ್ತಾರೆ ಸಚಿವ ಸಂಪುಟದ ಉಪಸಮಿತಿ. ಪ್ರಾರಂಭದಲ್ಲಿ ಈ ಆ್ಯಕ್ಟ್ ರಚನೆ ಮಾಡಬೇಕಾದ್ರೆ ಎಚ್ ಕೆ ಪಾಟೀಲ್ರ ನೇತೃತ್ವದಲ್ಲಿ ಈ ಕಾನೂನನ್ನು ಯಾವ ರೀತಿ ಮಾಡಬೇಕು ಮತ್ತು ಯಾವ ರೀತಿ ಜಾರಿಗೆ ತರಬೇಕು ಚಿಂತನೆ ಮಾಡಿ ಸಿದ್ದರಾಮಯ್ಯನವರ ಸರ್ಕಾರ ಎಚ್ ಕೆ ಪಾಟೀಲ್ರ ಅಧ್ಯಕ್ಷತೆಯಲ್ಲಿ ಒಂದು ಉಪಸಮಿತಿಯನ್ನು ರಚನೆ ಮಾಡಿದೆ. ಆ ಸಮಿತಿ ಸದಸ್ಯರು ಅವರು ಸುಮಾರು ಏಳು ಜಿಲ್ಲೆಗಳಲ್ಲಿ ಭೇಟಿ ಕೊಟ್ಟು ಜಿಲ್ಲಾ ಕೇಂದ್ರಗಳಲ್ಲಿ ಸಾರ್ವಜನಿಕ ಸಭೆಗಳನ್ನು, ಸಂಘ ಸಂಸ್ಥೆಗಳ ಸಭೆಗಳನ್ನು, ನ್ಯಾಯವಾದಿಗಳನ್ನು, ಸಂಘಟನೆಗಳನ್ನು ಅಭಿಪ್ರಾಯ ಪಡ್ಕೊಂಡು ಆ ಅಭಿಪ್ರಾಯದ ಒಂದು ಚಿಂತನೆ ಮಾಡಿ ಒಂದು ಆ್ಯಕ್ಟ್ ಮಾಡಿದ್ರು, ಹೈದರಾಬಾದ್ ಕರ್ನಾಟಕ ಕಲ್ಯಾಣ ಕರ್ನಾಟಕ ಅಭಿವೃದ್ಧಿ ಮಂಡಳಿ ಅಂತೇಳಿ. ಅದಕ್ಕೊಬ್ಬ ಅಧ್ಯಕ್ಷರು, ಇಷ್ಟು ಮಂದಿ ಸದಸ್ಯರಿರ್ಬೇಕು, ಕಾರ್ಯದರ್ಶಿ I A S officer ಇರಬೇಕು ಮತ್ತು ಕ್ಲಾ.
ಅಂದ್ರೆ ನಮ್ಮಲ್ಲಿ ಮೀಸಲಾತಿ ಇರೋಂಥದ್ದು ಲಂಬಕೋನ ಮೀಸಲಾತಿನೋ ಅಥವಾ ಸಮಾನಾಂತರ ಮೀಸಲಾತಿ, vertical reservation or horizontal reservation. Suppose if it would have been a horizontal reservation, why there should be ಏನು ಹೇಳ್ತೀರಿ ನೀವು, ಗೊಂದಲ ಯಾಕೆ? ಇಲ್ಲ, ವರ್ಟಿಕಲ್ ಅನ್ನೋದಾಗಿದ್ರೆ ಯಾವ ರೀತಿ ಶಿಫ್ಟ್ ಆಗಬೇಕು, ಅದಕ್ಕೆ ರೂಲ್ಸು ರೆಗ್ಯುಲೇಷನ್ಸ್ ಫ್ರೇಮ್ ಆಗಬೇಕು. ಈ ವಿಚಾರಗಳನ್ನು ಮಾತ್ರ ಶಾಸಕರ ಗಮನಕ್ಕೆ ತರ್ತೇನೆ. ಮತ್ತೆ ಏನು ಎಚ್ ಕೆ ಪಾಟೀಲ್ ಕಮಿಟಿನಲ್ಲಿ ಏನಾಗಿತ್ತು, ಆ ಕಮಿಟಿ ನಿರ್ಣಯಗಳು ನಿರಂತರವಾಗಿ ಯಾವ ರೀತಿ ಇದಾವೆ ಅದೇ ರೀತಿ ಪಾಲನೆ ಆಗಬೇಕು ಅನ್ನೋಂಥದ್ದು ನಮ್ಮೆಲ್ಲರ ಹಕ್ಕೊತ್ತಾಯ ಆಗಬೇಕು. ಅದಕ್ಕೇನಂತಾರೆ, ಸಾಕಷ್ಟು ಡೆಲಿಬರೇಷನ್ ಪ್ರತಿ ಜಿಲ್ಲೆನಲ್ಲೂ ಪಬ್ಲಿಕ್ ಹಿಯರಿಂಗ್ ಕರೆದು ತೀರ್ಮಾನ ಆಗಿರೋಂಥ ವಿಚಾರಗಳು. ಇವತ್ತೇನಾದ್ರೂ ಬದಲು ಮಾಡ್ಬೇಕನ್ನೋದಾದ್ರೆ ನಾನು ಕೇಳ್ಕೊಳ್ಳೋದಿಷ್ಟೇ, ಪಬ್ಲಿಕ್ ಹಿಯರಿಂಗ್ ಕರೆದು ಬದಲಾಗಬೇಕು, ಇಲ್ದಿದ್ರೆ ಬದಲಾಗಬಾರ್ದು.
ಒಂದೇ ದಿನ ಒಂದೇ ಗ್ರಾಮದಲ್ಲಿ ಐದು ಕಳ್ಳತನ ಪ್ರಕರಣಗಳು ನಡೆದಿವೆ. ಇದರಿಂದ ಗ್ರಾಮದ ಜನರು ಬೆಚ್ಚಿ ಬಿದ್ದಿದ್ದಾರೆ. ಸ್ಥಳಕ್ಕೆ ಜಿಲ್ಲಾ ಶ್ವಾನದಳ ಹಾಗೂ ಬೆರಳಚ್ಚುಗಾರ ತಂಡ ಆಗಮಿಸಿ ತನಿಖೆ ನಡೆಸಿದೆ.
ತಾಲೂಕಿನ ವಿರೂಪಾಪುರ ಗ್ರಾಮದ ಮೂರು ಮನೆ, ಒಂದು ಕಿರಾಣಿ ಅಂಗಡಿ, ಒಂದು ಖಾಸಗಿ ಆಸ್ಪತ್ರೆ ಸೇರಿದಂತೆ ಒಟ್ಟು ಐದು ಕಳ್ಳತನ ಮಾಡಿ ನಗದು ಹಾಗೂ ಬಂಗಾರ ಬೆಳ್ಳಿ ಕಳ್ಳತನ ಮಾಡಿ ಕಳ್ಳರು ಪರಾರಿಯಾಗಿದ್ದಾರೆ. ಒಂದೇ ಗ್ರಾಮದಲ್ಲಿ ಅದು ಒಂದೇ ದಿನ ಭಾನುವಾರ ರಾತ್ರಿ ಐದು ಕಳ್ಳತನವಾಗಿದೆ. ಮೌನೇಶ್ ತಂದೆ ಈರಪ್ಪ ಹದಿನೈದು ತೊಲಿ ಬಂಗಾರ, ಅರ್ಧ ತೊಲಿ ಬೆಳ್ಳಿ, ಒಂದೂವರೆ ಲಕ್ಷ ಹಣ. ಹೋಟೆಲ್ ಶಂಕರಗೌಡ ಅವರ ಮನೆಯಲ್ಲಿ ಏಳುವರೆ ತೊಲಿ ಬಂಗಾರ, ಮಲ್ಲಣ್ಣ ಬಪ್ಪೂರವರ ಮನೆಯಲ್ಲಿ ನಾಲ್ಕೂವರೆ ತೊಲಿ ಬಂಗಾರ, ಹನುಮಂತ ಬೇವಿನ ಮನೆಯಲ್ಲಿ ಮೂರು ತೊಲಿ ಬಂಗಾರ, ಖಾಸಗಿ ಆಸ್ಪತ್ರೆಯಲ್ಲಿ ಚಾರ್ಜಿಂಗ್ ಬ್ಯಾಟರಿ ಕಳ್ಳತನವಾಗಿದೆ. ವಿದ್ಯುತ್ ಹೋದ ಮೇಲೆ ಕಳ್ಳರು ಸುಮಾರು ಒಂದೆರಡು ಗಂಟೆಗೆ ಕಳ್ಳತನ ಮಾಡಿ ನಗದು ಹಣ, ಬಂಗಾರ, ಬೆಳ್ಳಿ ಕಳ್ಳತನ ಮಾಡಿದ್ದು, ಬಸವರಾಜ್ ಹಳೆವಲದ್ ಎನ್ನುವವರ ಬೈಕ್ ಕಳ್ಳತನಕ್ಕೆ ಪ್ರಯತ್ನ ಮಾಡಿದ್ದು ಸಾಧ್ಯವಾಗದೆ ಗ್ರಾಮದ ಹೊರವಲಯದಲ್ಲಿ ಬಿಟ್ಟು ಹೋಗಿದ್ದಾರೆ. ನಿನ್ನೆ ರಾತ್ರಿ ಮಳೆ ಬಂದು ಒಟ್ಟು ಮೂವತ್ತು ತೊಲಿ ಬಂಗಾರ, ಅರ್ಧ ತೊಲಿ ಬೆಳ್ಳಿ, ಒಂದು ಲಕ್ಷ ಅರವತ್ತು ಮೂರು ಸಾವಿರ ನಗದು ಹಣ ಕಳ್ಳತನವಾಗಿದೆ. ಜಿಲ್ಲಾ ಶ್ವಾನದಳ ಬೆರಳಚ್ಚುಗಾರ ತಂಡ ಆಗಮಿಸಿ ಪರಿಶೀಲನೆ ನಡೆಸಿದೆ. ಜಿಲ್ಲಾ ಹೆಚ್ಚುವರಿ S P G Harish Maikri, D Y S P B S Talawar, C P I Sunil M Mulimani, ಗ್ರಾಮೀಣ ಪೊಲೀಸ್ ಠಾಣೆಯ ಪಿಎಸ್ಐ ಮೊಹಮ್ಮದ್ ಇಸಾಕ್, ಅಪರಾಧ ವಿಭಾಗದ ಪಿಎಸ್ಐ ಹನುಮಂತಪ್ಪ ಸೇರಿದಂತೆ ಪೊಲೀಸ್ ಅಧಿಕಾರಿಗಳ ತಂಡ ವಿರೂಪಾಪುರ ಗ್ರಾಮಕ್ಕೆ ಆಗಮಿಸಿ ಕಳ್ಳತನವಾದ ಮನೆಗಳಿಗೆ ಭೇಟಿ ನೀಡಿ ಪರಿಶೀಲನೆ ನಡೆಸಿ ಮನೆಯ ಮಾಲೀಕರಿಂದ ಮಾಹಿತಿ ಪಡೆದುಕೊಂಡರು. ತಾಲೂಕಿನಲ್ಲಿ ಅದು ಗ್ರಾಮೀಣ ಭಾಗದ ವಿರೂಪಾಪುರ ಗ್ರಾಮದಲ್ಲಿ ಅದು ಒಂದೇ ದಿನ ಭಾನುವಾರ ರಾತ್ರಿ ಐದು ಮನೆಗಳು ಕಳ್ಳತನವಾದ ಕಾರಣ ಇಡೀ ಗ್ರಾಮಸ್ಥರು ಬೆಚ್ಚಿ ಬಿದ್ದ ಕೂಡಲೇ ಕಳ್ಳತನ ಮಾಡಿದ ಆರೋಪಿಗಳನ್ನು ಮುಂದೆ ಇಂತಹ ಕಳ್ಳತನ ಪ್ರಕರಣಗಳು ನಡೆಯದಂತೆ ಇನ್ನು ಮುಂದೆ ಇಂತಹ ಕಳ್ಳತನ ಪ್ರಕರಣಗಳು ನಡೆಯದಂತೆ ಕ್ರಮ ಕೈಗೊಳ್ಳುವಂತೆ ಗ್ರಾಮಸ್ಥರು ಪೊಲೀಸ್ ಅಧಿಕಾರಿಗಳಿಗೆ ಒತ್ತಾಯ ಮಾಡಿದರು.
I am the principal of I Q International School. My motto is to provide our students quality of education and enhance to their physical and mental faculties up to the mark.
IQ international ಶಾಲೆ ಮತ್ತು P U college Sindhanur. I Q international school ಒಂದರಿಂದ ಹತ್ತನೇ ತರಗತಿ, ಐಸಿಎಸ್ಸಿ ಮತ್ತು ಪಿಯು ಕಾಲೇಜು ಈಗ ನಿಮ್ಮ ನಗರದಲ್ಲಿ ಪ್ರಾರಂಭಗೊಂಡಿದೆ. ನಮ್ಮಲ್ಲಿ ಐಐಟಿ, ಜೆಇಇ ಹಾಗೂ ನೀಟ್ ಕೋರ್ಸ್ಗಳು, ಪಿಸಿಎಂಬಿ, ಪಿಸಿಎಂಸಿ ಮತ್ತು ಕಾಮರ್ಸ್ ಹೇಳಲಾಗುತ್ತದೆ.
ವಿಧಾನ ಪರಿಷತ್ತಿನ ಈಶಾನ್ಯ ಪದವೀಧರ ಕ್ಷೇತ್ರ ಚುನಾವಣೆ ನಗರದಲ್ಲಿ ಹಾಗೂ ತುರಿವಾಳ್ ಮತ್ತು ಜವಳಗೆರೆಯಲ್ಲಿ ಶಾಂತಿಯುತವಾಗಿ ನಡೆದು ಸರದಿ ಸಾಲಿನಲ್ಲಿ ನಿಂತು ಬಿರುಸಿನಿಂದ ಮತದಾನ ಮಾಡಿದರು. ತಾಲೂಕಿನಲ್ಲಿ ಒಟ್ಟು ನಾಲ್ಕು ಸಾವಿರದ ಎಂಬತ್ತೊಂಬತ್ತು ಮತದಾರರಲ್ಲಿ ಎರಡು ಸಾವಿರದ ಏಳುನೂರ ಅರವತ್ತಾರು ಜನ ಮತದಾರರು ಮತದಾನ ಮಾಡಿದ್ದಾರೆ. ಅಂದರೆ ಶೇಕಡ ಅರವತ್ತಾರು ಪಾಯಿಂಟ್ ಆರು ನಾಲ್ಕರಷ್ಟು ಮತದಾನವಾಗಿದೆ.
ತುರ್ವಿಹಾಳ್ ನೂರ ಐದು ಮತಗಟ್ಟೆಯಲ್ಲಿ ಒಟ್ಟು ಮುನ್ನೂರ ತೊಂಬತ್ತಾರು ಮತದಾರರ ಪೈಕಿ ಇನ್ನೂರ ತೊಂಬತ್ತೊಂಬತ್ತು ಮತದಾರರು ತಮ್ಮ ಹಕ್ಕು ಚಲಾಯಿಸಿದ್ದು, ಇದರಲ್ಲಿ ಇನ್ನೂರ ಇಪ್ಪತ್ತೊಂದು ಪುರುಷ ಮತ್ತು ಎಪ್ಪತ್ತೆಂಟು ಮಹಿಳಾ ಮತದಾರರು ತಮ್ಮ ಹಕ್ಕು ಚಲಾಯಿಸಿದ್ದಾರೆ. ತುರ್ವಿಹಾಳ್ ಸರ್ಕಾರಿ ಉನ್ನತೀಕರಿಸಿದ ಮಾದರಿ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಸ್ಥಾಪಿಸಿರುವ ತುರ್ವಿಹಾಳ್ ಹಾಗೂ ಗುಂಜಳ್ಳಿ ಕಂದಾಯ ಹೋಬಳಿಗೆ ಬರುವ ಮತದಾರರು ಬೆಳಗ್ಗೆಯಿಂದಲೇ ಆಗಮಿಸಿ ಸರತಿ ಸಾಲಿನಲ್ಲಿ ನಿಂತು ಹುಮ್ಮಸ್ಸಿನಿಂದ ತಮ್ಮ ಹಕ್ಕು ಚಲಾಯಿಸಿದರು. ಮಹಿಳಾ ಕಾಂಗ್ರೆಸ್ ಅಧ್ಯಕ್ಷೆ ಡಾಕ್ಟರ್ ಡಿ ನಾಗವೇಣಿ ಪಾಟೀಲ್ ಹಾಗೂ ಸಿದ್ದೇಶ್ವರ ಗುರಿಕಾರ್ ವಕೀಲರು, ಮಾಜಿ ಯುವ ಮೋರ್ಚಾ ಉಪಾಧ್ಯಕ್ಷ ಸುಕುಮನಿ, ಯುವ ಮತದಾರರಾದ ನಿಂಗಪ್ಪ ವಕೀಲರು, ಸೋಮನಾಥ್ ಮಾಟೂರ್, ಚಂದ್ರು ವಕೀಲರು, ಸಂಪಣ್ಣ ಮೇಗೂರ್, ಮಲ್ಲಯ್ಯ ಹಿರೇಮಠ್, ಮಲ್ಲು ಭಂಗಿ ಮತಗಟ್ಟೆಗೆ ಆಗಮಿಸಿ ತಮ್ಮ ಹಕ್ಕು ಚಲಾಯಿಸಿದರು. ಜವಳಗೇರದ ನೂರ ಆರರಲ್ಲಿ ನಾಲ್ಕುನೂರ ಹನ್ನೊಂದು ಮತದಾರರಲ್ಲಿ ಇನ್ನೂರ ತೊಂಬತ್ತೆಂಟು ಮತದಾನವಾಗಿದ್ದು, ಪ್ರತಿಶತ ಎಪ್ಪತ್ತೈದು ಪಾಯಿಂಟ್ ಐವತ್ತೊಂದರಷ್ಟಾಗಿದೆ. ನಗರದ ತಹಸೀಲ್ದಾರ್ ಕಚೇರಿಯ ನೂರ ಮೂರರಲ್ಲಿ ಒಂಬೈನೂರ ಐವತ್ತೇಳು ಮತದಾರರಲ್ಲಿ ಆರುನೂರ ಎಪ್ಪತ್ತೊಂಬತ್ತು ಮತದಾನವಾಗಿದ್ದು, ಶೇಕಡ ಎಪ್ಪತ್ತು ಪಾಯಿಂಟ್ ತೊಂಬತ್ತೈದು ಹಾಗೂ ನೂರ ಮೂರು ಎದಲ್ಲಿ ಸಾವಿರದ ಒಂದು ಮತದಾರರಲ್ಲಿ ಆರುನೂರ ಇಪ್ಪತ್ತೊಂದು ಮತದಾನವಾಗಿದ್ದು, ಶೇಕಡ ಅರವತ್ತೆರಡು ಪಾಯಿಂಟ್ ನಾಲ್ಕರಷ್ಟು. ಹಾಗೂ ತಾಲೂಕಾ ಪಂಚಾಯಿತಿ ಕಾರ್ಯಾಲಯ ನೂರ ನಾಲ್ಕರಲ್ಲಿ ಒಂದು ಸಾವಿರದ ಮುನ್ನೂರ ಇಪ್ಪತ್ತ್ನಾಲ್ಕರಲ್ಲಿ ಎಂಟುನೂರ ಅರವತ್ತೊಂಬತ್ತು ಮತದಾನ, ಶೇಕಡ ಅರವತ್ತೈದು ಪಾಯಿಂಟ್ ಅರವತ್ತ್ಮೂರರಷ್ಟು.
ಒಟ್ಟಾರೆ ತಾಲೂಕಿನಲ್ಲಿರುವ ನಾಲ್ಕು ಸಾವಿರದ ಎಂಬತ್ತೊಂಬತ್ತು ಮತದಾರರಲ್ಲಿ ಎರಡು ಸಾವಿರದ ಏಳುನೂರ ಅರವತ್ತಾರು ಮತದಾರರು ತಮ್ಮ ಮತದಾನದ ಹಕ್ಕು ಚಲಾಯಿಸಿದ್ದು, ಶೇಕಡ ಅರವತ್ತಾರು ಪಾಯಿಂಟ್ ಅರವತ್ನಾಲ್ಕರಷ್ಟು ಮತದಾನವಾಗಿದೆ. ನಗರದ ಮೂರು ಕಡೆ ಮತಗಟ್ಟೆ ಇದ್ದು, ತಹಸೀಲ್ ಕಾರ್ಯಾಲಯದ ಮತಗಟ್ಟೆ ನೂರ ಮೂರರಲ್ಲಿ ಯಾವಾಗಲೂ ನೋಡಿದರೂ ಮತದಾರರು ಸಾಲುಗಟ್ಟಿ ನಿಂತಿರುವುದನ್ನು ಕಂಡೇವಿ. ಅದೇ ನೂರ ಮೂರು ಎದಲ್ಲಿ ಈ ರಶ್ ಇರಲಿಲ್ಲ. ಹೀಗಾಗಿ ಮತ ಹಾಕಲು ಬಂದ ಮತದಾರರು ಗೊಣಗುವುದನ್ನು ಕಂಡೆವು. ಬೆಳಗ್ಗೆಯಿಂದಲೇ ಮತದಾರರು ಹುರುಪಿನಿಂದ ಭಾಗವಹಿಸಿದ್ದು ಕಂಡುಬಂತು. ಹೊರಗಡೆ ಕಾಂಗ್ರೆಸ್, ಬಿಜೆಪಿ ಮತ್ತು ಪಕ್ಷೇತರ ಅಭ್ಯರ್ಥಿ ಪ್ರತಾಪ್ ರೆಡ್ಡಿ ಪರ ಟೆಂಟ್ಗಳು ಇದ್ದವು. ಕಾಂಗ್ರೆಸ್ ಪರವಾಗಿ ಪಂಪನಗೌಡ ಬಾದರ್ಲಿ, ಸಂಜಯ್ ಕುಲಕರ್ಣಿ, ಕಾಜಿ ಮಲ್ಲಿಕ್, ಪ್ರಭುರಾಜ್, ಕಂಟೆಪ್ಪ ಹಾಗೂ ಪಕ್ಷೇತರ ಪ್ರತಾಪ ರೆಡ್ಡಿ ಟೆಂಟ್ನಲ್ಲಿ ಆಪ್ ಪಕ್ಷದ ಮುಖಂಡರಾದ ಸಂಗ್ರಾಮ್ ಕಿಲೇದ್, ಎಚ್ ವಿ ಗುಡಿ, ಕೃಷ್ಣ ಇದ್ದರು.
ನಾಗವೇಣಿ ಎಸ್ ಪಾಟೀಲ್ ಅಂತ ಹೇಳಿ ರಾಯಚೂರು ಜಿಲ್ಲಾ ಮಹಿಳಾ ಅಧ್ಯಕ್ಷರು. ಇವತ್ತೇನು ಪದವೀಧರ ಕ್ಷೇತ್ರದ ಒಂದು ಚುನಾವಣೆ ನಡೀತಾ ಇದೆ. ಈ ಚಂದ್ರಶೇಖರ್ ಅವರು ಆರು ವರ್ಷಗಳ ಕಾಲ ಸೇವೆಯನ್ನು ಸಲ್ಲಿಸಿದ್ದಾರೆ ಮತ್ತು ವಿದ್ಯಾರ್ಥಿಗಳ ಪರ ಹೋರಾಟಗಳನ್ನು ಮಾಡಿದ್ದಾರೆ. ಮುಂದೊಂದಿನ ದಿನ ಅವರು ಏನು ಅಂತಂದರೆ, ಈಗ ಯುವಕರು ಯಾವ ರೀತಿಯಾಗಿ ಒಂದು ಕಷ್ಟವನ್ನು ಪಡ್ತಾ ಇದ್ದಾರೆ ಮತ್ತು ಅದೇ ರೀತಿಯಾಗಿ ನಮ್ಮ ಕಾಂಗ್ರೆಸ್ ಸರ್ಕಾರ ಪದವೀಧರರಿಗೆ ಏನು ಕೊಟ್ಟಿರ್ತಕ್ಕಂಥ ಗ್ಯಾರಂಟಿಗಳು ಯೂಸ್ ಆಗ್ತಾ ಇದೆ ಅಲ್ವಾ, ಅದೇ ಥರ ಮುಂದಿನ ಒಂದು ದಿನಗಳಲ್ಲಿ ಇನ್ನೂ ಒಳ್ಳೆ ಒಳ್ಳೆ ಯೋಜನೆಗಳನ್ನು ಪರ ಥಿಂಕ್ ಮಾಡಿದ್ದಾರೆ ಅಂತಂದು ಹೇಳಿ ಅವರು ಒಂದು ವಿಜಯ ಬಾರಿ ಬಾರಿಸಲಿ ಅಂತೇಳಿ ಅವರಲ್ಲಿ ಕೇಳ್ಕೊಳ್ತಾ ಇದ್ದೀವಿ.
ಮತ್ತೊಮ್ಮೆ ಮುಖ್ಯಾಂಶಗಳು.
ಕಾಂಗ್ರೆಸ್ ಪ್ರಕಟಿಸಿದ ವಿಧಾನ ಪರಿಷತ್ ಚುನಾವಣೆಗೆ ಪಟ್ಟಿಯಲ್ಲಿ ಮೂವರು ರಾಯಚೂರು ಜಿಲ್ಲೆಯವರು. ನೀರಿನ ಸಂಕಷ್ಟಕ್ಕೆ ಚುನಾಯಿತ ಪ್ರತಿನಿಧಿಗಳೇ ಕಾರಣ, ವೆಂಕಟರಾವ್ ನಾಡಗೌಡ ಆರೋಪ. ತ್ರೀ ಸೆವೆಂಟಿ ಒನ್ ಜೆ ಸಮಗ್ರ ಅನುಷ್ಠಾನ ಮತ್ತು ಸಿಂಧನೂರು ಜಿಲ್ಲಾ ಕೇಂದ್ರವಾಗಿಸಲು ಪಕ್ಷಾತೀತವಾಗಿ ಸಭೆ. ಒಂದೇ ದಿನ ವಿರುಪಾಪುರ ಗ್ರಾಮದಲ್ಲಿ ಐದು ಸರಣಿ ಕಳ್ಳತನ, ಬೆಚ್ಚಿ ಬಿದ್ದ ಗ್ರಾಮಸ್ಥರು. ತಾಲೂಕಿನಲ್ಲಿ ಶಾಂತಿಯುತವಾಗಿ ಮುಗಿದ ಈಶಾನ್ಯ ಪದವೀಧರ ಮತದಾನ, ಶೇಕಡ ಅರವತ್ತಾರು ಪಾಯಿಂಟ್ ಅರವತ್ತ ನಾಲ್ಕರಷ್ಟು ಮತದಾನ.
ಇಲ್ಲಿಗೆ ವಾರ್ತಾ ಪ್ರಸಾರ ಮುಕ್ತಾಯವಾಯಿತು. ನಿರಂತರ ಸುದ್ದಿಗಾಗಿ ವೀಕ್ಷಿಸಿ S NEWS. ಇದು ನಿಮ್ಮ ಧ್ವನಿ. ನಮಸ್ಕಾರ.
ಕೇಂದ್ರ ಮತ್ತು ರಾಜ್ಯ ಸರ್ಕಾರದಿಂದ ಮಾನ್ಯತೆ ಪಡೆದ ಸಂಸ್ಥೆ Sunrise Group of Institute Sindhanur. ನಿಮ್ಮ ಮಕ್ಕಳ ಉಜ್ವಲ ಭವಿಷ್ಯಕ್ಕಾಗಿ Sunrise College of Pharmacy, School of Nursing ಮತ್ತು ಪ್ಯಾರಾಮೆಡಿಕಲ್ ಕಾಲೇಜ್ ಸಿಂಧನೂರು ಈ ಸಂಸ್ಥೆಗೆ ಒಮ್ಮೆ ಭೇಟಿ ನೀಡಿ. ಈ ಸಂಸ್ಥೆಯಲ್ಲಿರುವ ಕೋರ್ಸ್ಗಳು: ಬಿ ಫಾರ್ಮಸಿ, ವಿದ್ಯಾರ್ಹತೆ ಪಿ ಯು ಸಿ ಮತ್ತು ಸೈನ್ಸ್ ಪಾಸ್, ಅವಧಿ ಎರಡು ವರ್ಷ. Nursing G N M P U C ಕಲಾ ವಿಜ್ಞಾನ ವಾಣಿಜ್ಯ ಪಾಸ್, ಅವಧಿ ಮೂರು ವರ್ಷ.
ಪ್ಯಾರಾಮೆಡಿಕಲ್, ಡಿಎಂಎಲ್ಟಿ ಮತ್ತು ಬಿಎಚ್ಐ. ವಿದ್ಯಾರ್ಹತೆ ಎಸ್ಎಸ್ಎಲ್ಸಿ ಅಥವಾ ಪಿಯುಸಿ ವಿಜ್ಞಾನ, ಅವಧಿ ಮೂರು ವರ್ಷ. ಸಂಸ್ಥೆಯ ವಿಶೇಷತೆಗಳು: ಅನುಭವಿ ಉಪನ್ಯಾಸಕರಿಂದ ಬೋಧನೆ, ಪ್ರತಿ ಶನಿವಾರ ತಜ್ಞ ವೈದ್ಯರಿಂದ ವಿಶೇಷ ಉಪನ್ಯಾಸ, ಸುಸಜ್ಜಿತ ಕಟ್ಟಡ, ಸ್ಮಾರ್ಟ್ ಕ್ಲಾಸಸ್, ಸಿಸಿ ಕ್ಯಾಮೆರಾ ಅಳವಡಿಕೆ, ವಿದ್ಯಾರ್ಥಿಗಳಿಗಾಗಿ ಕಲಿಕಾ ಅನುಭವಕ್ಕಾಗಿ ಸಿಂಧನೂರು ಹಾಗೂ ವಿವಿಧ ನಗರದ ರೈ ಸಿಂಧನೂರು ಹಾಗೂ ವಿವಿಧ ನಗರದ ವೈದ್ಯರಿಂದ ಉಚಿತ ಆರೋಗ್ಯ ತಪಾಸಣಾ ಶಿಬಿರದ ಮೂಲಕ ವಿದ್ಯಾರ್ಥಿಗಳಿಗೆ ವಿಶೇಷ ಕಲಿಕಾ ಅನುಭವ. ಪ್ರವೇಶಕ್ಕಾಗಿ ಇಂದೇ ಭೇಟಿ ನೀಡಿ. ಇರ್ಫಾನ್ ಕೆ ಅಧ್ಯಕ್ಷರು, Sunrise Group of Institute, Renuka Yellamma ದೇವಸ್ಥಾನದ ಹತ್ತಿರ, ವಾಸವಿ ಗುಡಿ ಎದುರುಗಡೆ, ರಾಯಚೂರು ರಸ್ತೆ, ಸಿಂಧನೂರು. ಪಿನ್ ನಂಬರ್ ಐದು ಎಂಟು ನಾಲ್ಕು ಏಳು ಎರಡು ಎಂಟು. ದೂರವಾಣಿ ಸಂಖ್ಯೆ ಎಂಟು ಒಂದು ಒಂಬತ್ತು ಏಳು ಒಂದು ನಾಲ್ಕು ಮೂರು ಐದು ಎಂಟು ಎಂಟು, ಒಂಬತ್ತು ಸೊನ್ನೆ ಮೂರು ಆರು ಏಳು ಮೂರು ಒಂದು ಮೂರು ಎಂಟು ಐದು. ಇಂದೇ ಭೇಟಿ ನೀಡಿ ನಿಮ್ಮ ಮಕ್ಕಳ ಉಜ್ವಲ ಭವಿಷ್ಯಕ್ಕಾಗಿ. ಕೇಂದ್ರ ಮತ್ತು ರಾಜ್ಯ ಸರ್ಕಾರದಿಂದ ಮಾನ್ಯತೆ ಪಡೆದ ಸಂಸ್ಥೆ Sunrise Group of Institute, Sindhanur.
S news, ಇದು ನಿಮ್ಮ ಧ್ವನಿ.